ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರಃ ಪ್ರಿಯಭಾಮಿನಿ ವಿವಾಹಭಾಗ್ಯಮಾರೋಗ್ಯಂ ಪುತ್ರಲಾಭಂ ಚ ದೇಹಿ ಮೇ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Welcome everyone to the astrology classes. ಈಗ ಇವತ್ತು ಸಪ್ತಮ ಭಾವದ ಅಧಿಪತಿಯು 12 ಭಾವಗಳಲ್ಲಿ ಯಾವ ಯಾವ ಫಲಗಳನ್ನು ಕೊಡುತ್ತಾನೆ ಅನ್ನುವುದನ್ನು ನೋಡೋಣ. ಫಸ್ಟ್ ಈಗ ಕಟಕ ಲಗ್ನವನ್ನು ತೆಗೆದುಕೊಂಡರೆ ಏಳನೇ ಮನೆ ಮಕರ ರಾಶಿಯಾಗುತ್ತದೆ. ಏಳನೇ ಮನೆ ಮಕರ ರಾಶಿಯಾಗುತ್ತದೆ. ಈ ಮಕರ ರಾಶಿಯ ಫಲಗಳನ್ನು ನಾವು ಇಂದು ತಿಳಿಯೋಣ. ಮೊದಲನೆಯದಾಗಿ ಇದು ಮಕರ ರಾಶಿ. ಮಕರ ರಾಶಿಯ ಗುಣಗಳು ತಮೋಗುಣವಾಗಿರುತ್ತದೆ, ಭೂಮಿ ತತ್ವವನ್ನು ಹೊಂದಿರುತ್ತದೆ, ಉದ್ದ ಶರೀರವಾಗಿರುತ್ತದೆ, ಸಂಚಾರ ಮನೋಭಾವವಿರುತ್ತದೆ, ಸೌಮ್ಯ ಸ್ವಭಾವ, ವಾತಗುಣ, ಕಂದು ಬಣ್ಣ, ಇವು ಮಕರ ರಾಶಿಯ ಗುಣ ಸ್ವರೂಪಗಳು. ಅಂದರೆ ತನ್ನ ಹೆಂಡತಿಯ ಗುಣಲಕ್ಷಣಗಳು ಈ ಥರ ಇರುತ್ತದೆ ಎಂದು ನಾವು ತಿಳಿಯಬಹುದು. ಏಳನೇ ಭಾವದ ಕಾರಕಗಳನ್ನು ನಾವು ತೆಗೆದುಕೊಳ್ಳೋಣ. ಏಳನೇ ಭಾವದ ಕಾರಕಗಳು ವಸ್ತುಗಳ ಕ್ರಯ ವಿಕ್ರಯವನ್ನು ಮಾಡುವುದು, ವ್ಯಾಪಾರವನ್ನು ಮಾಡುವುದು, ಆರೋಗ್ಯ, ವಾದ ವಿವಾದ, ಚರ್ಚೆಯನ್ನು ಮಾಡುವುದು, ಅಕ್ಕ ತಂಗಿಯರ ಮಕ್ಕಳ ಗುಣ ಸ್ವರೂಪವನ್ನು ತಿಳಿಯುವುದು, ಕಾಮ ಅಂದರೆ ಆಸೆ ಎಷ್ಟು ಇರುತ್ತದೆ ಎಂದು ತಿಳಿಯುವುದು, ಆದಾಯ ಮತ್ತು ಖರ್ಚನ್ನು ತಿಳಿಯಬಹುದು. ಹಾಗಾದರೆ ಕಳ್ಳತನವಾಗುವುದು, ಪತ್ನಿ ಗುಣಗಳನ್ನು ತಿಳಿಯುವುದು, ನಿವೃತ್ತ ಜೀವನ ಯಾವ ರೀತಿ ಇರುತ್ತದೆ ಎನ್ನುವುದನ್ನು ತಿಳಿಯುವುದು, ದಾಸರು ಅಂದರೆ ದಾಸಗುಣ ಯಾವ ರೀತಿಯಲ್ಲಿ ಇರುತ್ತದೆ ಎಂಬುದನ್ನು ತಿಳಿಯಬಹುದು. ಹಾಗೆ ಈ ಮನೆಯ ಅಧಿಪತಿಯು ಶನಿಯಾಗಿರುತ್ತಾನೆ. ಶನಿಯ ಕಾರಕಗಳನ್ನು ನಾವು ತಿಳಿಯಬೇಕು. ಶನಿಯ ಕಾರಕಗಳು ಭಯ, ದುಃಖ, ಅವಮಾನ, ರೋಗ, ದಾರಿದ್ರ್ಯ, ಸೇವಕರು, ಅಪವಾದ, ಆಲಸ್ಯ, ಕೃಷಿ ಜೀವನ, ಕಬ್ಬಿಣ ವಸ್ತುಗಳ ವ್ಯಾಪಾರ ಮತ್ತು ವ್ಯವಹಾರ, ನೀಚ ಮನಸ್ಥಿತಿ.